ಹಾಯ್ ಗೆಳೆಯರೇ, ನಮಸ್ಕಾರ. ನಾನು ಪ್ರಮೋದ್. ಬನ್ನಿ ಸ್ವಲ್ಪ ಮಾತಾಡೋಣ ನಮ್ಮ Kpsc ಬಗ್ಗೆ. Kpsc ನಮ್ಮದು ಅಂದರೆ ತಪ್ಪಾಗುತ್ತೆ, ಯಾಕೆಂದರೆ ಅಲ್ಲಿ ಕನ್ನಡ ಇರೋಂಥ ಸ್ವಲ್ಪ ಬೆಲೆ ಇಲ್ಲ, ಅದು ಎಲ್ರಿಗೂ ಗೊತ್ತು. ಸೊ ಇವಾಗ ನಮ್ಮ ಮೊನ್ನೆ ಬಂದಂಥ ಕೆ ಎಸ್ದು ಒನ್ ಇಷ್ಟು ಫಿಫ್ಟೀನ್ ಲಿಸ್ಟಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. So next K P S C. K P S C ಅಂದರೆ Kpsc ಆಗಿ ಉಳಿದಿಲ್ಲ, ಇವಾಗ ಕರ್ನಾಟಕ ಪಬ್ಲಿಕ್ ಸ್ಕ್ಯಾಮ್ ಕಮಿಷನ್ ಆಗ್ಬಿಟ್ಟೈತೆ. ಸೊ ಈ ಹಿಂದೆ ಏನು ಸ್ಕ್ಯಾಮ್ಸ್ ನಡೀತಿರ್ಲಿಲ್ಲ ಅಂತಲ್ಲ, ನಡೀತಾನೆ ಇತ್ತು. ಆದರೆ ಇಲ್ಲಿವರೆಗೂ ಅದು ಬೆಳಕಿಗೆ ಬರ್ತಿರಲಿಲ್ಲ, ಯಾಕೆಂದರೆ ಸೋಷಿಯಲ್ ಮೀಡಿಯಾ ಅಷ್ಟೊಂದು ಆ್ಯಕ್ಟಿವ್ ಇರಲಿಲ್ಲ. ಸೊ ಇವಾಗ ಎಲ್ರಿಗೂ ರೀಚ್ ಆಗ್ತಾಯಿದೆ ಎಲ್ಲ ವಿಚಾರಗಳು ಅನ್ನೋದೇ ಒಂದು ದೊಡ್ಡ ಖುಷಿಯ ವಿಚಾರ. ಆ್ಯಂಡ್ ಇದನ್ನು ಖಂಡಿಸ್ಲಿಕ್ಕೆ ಅಂತಲೇ ಒಂದಷ್ಟು ನಮ್ಮ ಯುವಕರುಗಳೆಲ್ಲ ಸಿದ್ಧ ಆಗಿ ನಿಂತಿರೋದು ಸೀರಿಯಸ್ಲಿ ಖುಷಿ ಪಡೋಂಥ ವಿಚಾರ ಅಂದರೆ ತಪ್ಪಾಗಲ್ಲ. ಹೆಂಗಾಗ್ಬಿಟ್ಟಿದೆ ಅಂದರೆ K P S ಸಿಯಲ್ಲಿ ಎಲ್ಲ ರಿಚ್ ಮಂದಿದೆ ಫುಲ್ ಆಡಳಿತ. ಆ್ಯಂಡು ಎಲ್ಲ ಪಕ್ಷಗಳು ಏನಕ್ಕೆ ಮಾತಾಡಲ್ಲ ಅಂದರೆ ಒಂದು ಈ ಸ್ಟೂಡೆಂಟ್ಸಿಂದ ಏನು ಮಾಡೋಕ್ಕಾಗುತ್ತೆ ಅನ್ನೋಂಥ ಒಂದು ನಂಬಿಕೆ, ನಂಬಿಕೆ ಅನ್ನೋದಕ್ಕಿಂತ ಮೂಢನಂಬಿಕೆ ಅಂತಲೇ ಅನ್ಬೋದು. ಆ್ಯಂಡು ಆ ರಿಚ್ ಮಂದಿ ಜೊತೆಗೆ ಒಂದು ಗ್ಯಾಂಗ್ ಇದೆಯಲ್ಲ, ಅಲ್ಲೆಲ್ಲರೂ ಎಲ್ಲ ಪಕ್ಷದವರು ಮೂರು ಮೂರು ಜನ ಇದ್ದಾರೆ. ಸೊ ಆ ಪಕ್ಷವನ್ನು ಮಾತಾಡೋಕ್ಕಾಗಲ್ಲ, ಈ ಪಕ್ಷನೂ ಮಾತಾಡೋಕ್ಕಾಗಲ್ಲ. ಆ್ಯಂಡು ಮೇನು ವೋಟ್ ಬ್ಯಾಂಕ್ ಅಷ್ಟೊಂದು ವರ್ಕೌಟ್ ಆಗಲ್ಲ ಈ ವಿಚಾರದಲ್ಲಿ ಬಂದರೆ. ಅವ್ರಿಗೇನಾದ್ರು ಜಾತಿ ಧರ್ಮ ಇಂಥವು ಬೇಕಾದರೆ ಮಾತಾಡ್ಕೊಳ್ತಾರೆ. ಸೊ ಸ್ಟೂಡೆಂಟ್ಸ್ ಪರವಾಗಿ ವಿದ್ಯಾರ್ಥಿ ಪರವಾಗಿ ಯಾರೂ ಮಾತಾಡೋದಕ್ಕೆ ರೆಡಿ ಇಲ್ಲ, ಯಾಕೆಂದರೆ ಅವ್ರಿಗೇನು ವರ್ಕೌಟ್ ಆಗಲ್ಲ ಇದರಿಂದ ಅಂತ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಕೆಲಸ ಮಾಡೋರಿಗೆ ಅವ್ರಿಗೆ ಯಾರೋ ಒಬ್ರು ನಿಯತ್ತಾಗಿ ಸೆಕ್ರೆಟ್ರಿ ವರ್ಕ್ ಮಾಡ್ತಿದ್ದಾರೆ ಅಂತಂದರೆ ಈ ರಿಚ್ ಮಂದಿಗೆ ಅವ್ರು ಆಗಲ್ಲ. ರಿಚ್ ಮಂದಿಗೆ ಟ್ರಾನ್ಸ್ಲೇಷನ್ ಬೇಕಿಲ್ಲ ಅನಿಸುತ್ತೆ, ಅರ್ಥ ಆಯ್ತಲ್ಲ. ಸೊ ಯಾರೇ ಒಬ್ಬರು ನಿಯತ್ತಾಗಿ ಸೆಕ್ರೆಟ್ರಿಯಲ್ಲಿ ವರ್ಕ್ ಮಾಡ್ತಾವ್ರೆ ಅಂತಂದರೆ ಅವ್ರಿಗೆ ಚೆನ್ನಾಗಿ ರಜಾ ಕೊಡೋದು ಗೊತ್ತು, ಅವ್ರನ್ನ ಇಲ್ಲಿಂದ ಓಡಿಸೋದಂತೂ ಇನ್ನೂ ಚೆನ್ನಾಗಿ ಗೊತ್ತು. ಆ್ಯಂಡ್ ಅವ್ರಿಗೆ ಬೇಕಾಗಂಥ ಸೀಲ್, ರಬ್ಬರ್ ಸೀಲ್ಗಳ ಸ್ಟಾಂಪ್ಗಳನ್ನ ತಂದು ಕೂರಿಸ್ಕೊಳ್ಳೋದು ಚೆನ್ನಾಗಿ ಗೊತ್ತು. ಅದು ತುಂಬಾ ನಡೀತಾ ಇದೆ, ಎಲ್ರಿಗೂ ಎವಿಡೆಂಟಾಗಿ ಕಾಣಿಸ್ತಾ ಇದೆ. ಅದಲ್ಲದೆ ಹೆಂಗಾಗ್ಬಿಟ್ಟೈತೆ, ಈ ಎಕ್ಸಾಮ್ಗಳದ್ದು ರಿಸಲ್ಟ್ ಬರೋಷ್ಟರಲ್ಲಿ ರಿಟೈರ್ಮೆಂಟ್ ಏಜೇ ಹತ್ರಕ್ಕೆ ಬಂದ್ಬಿಟ್ಟಿರುತ್ತೆ. ಒಂದೊಂದು ರಿಕ್ರೂಟ್ಮೆಂಟ್ ಕಂಪ್ಲೀಟ್ ಮಾಡೋಕ್ಕೆ ಇವ್ರು ಹತ್ತತ್ತು ವರ್ಷ ಬೇಕು. ಆ್ಯಂಡ್ ಇಲಾಖೆಗಳಿಗೆ ಹೆಂಗಾಗ್ಬಿಟ್ಟೈತೆ ಅಂದರೆ ಇನ್ನು ಹತ್ತು ವರ್ಷ ಬಿಟ್ಕೊಂಡ್ರೆ ಬೇಕಾಗಿರೋ ರಿಕ್ರೂಟ್ಮೆಂಟ್ನ ನಿಧಾ ಹೆಂಗಿದ್ರೆ ಇವ್ರು ಫಿಲ್ ಮಾಡೋದು, ನಿಧಾನಕ್ಕೆ ಕೊಡೋಣ ರಿಕ್ರೂಟ್ಮೆಂಟ್ಗೆ ಅನ್ನೋ ಥರ ಆಗ್ಬಿಟ್ಟೈತೆ. ಯಾವ ರಿಕ್ರೂಟ್ಮೆಂಟನ್ನು ಅಷ್ಟು ಇಮಿಡಿಯೇಟಾಗಿ ಎಫೆಕ್ಟಿವ್ ಆಗಿ ನಿಜವಾಗ್ಲೂ ಬರ್ತಿಲ್ಲ. ಆ್ಯಂಡ್ ಮೊನ್ನೆ ಬಂದಂಥ ರಿಸಲ್ಟ್ ನೀವೇ ನೋಡಿದ್ರೆ ಸಿ ಟಿ ಐದು. ಸೊ ಕೆ ಎ ಎಕ್ಸಾಮ್ಸಲ್ಲಿ ಹದಿನೈದು Marks ತೆಗೆದವರು ಇಲ್ಲಿ ಟಾಪರ್ಗಳು ನೂರ ಅರವತ್ತಾರು Marks. ಅವ್ರು ಒಬ್ರದಲ್ಲ, ವಿಜಯಪುರ ಒಂದಷ್ಟು ಎಷ್ಟೊಂದು ಜನ ಸೆಲೆಕ್ಟ್ ಆಗಿರೋರಲ್ಲಿ ಇನ್ನೂರೈವತ್ತು ಜನದಲ್ಲಿ ನೂರ ಹನ್ನೆರಡು ಜನ ಮಾತ್ರ ಲೀಗಲ್ ಆಗಿರೋದು. ಇನ್ನೆಲ್ಲರೂ ಹೆಂಗೆ ಹೆಂಗಾಗಿದ್ದಾರೆ ಅಂತ ಎವಿಡೆನ್ಸ್ಗಳೆಲ್ರಿಗೂ ಕಾಣಿಸ್ತಾ ಇದೆ. ಆ್ಯಂಡ್ ಈ ವಿಚಾರ ಸಿ ಎಮ್ಗೆ ಮುಟ್ಲಿಕ್ಕೆ ಅಲ್ಲೊಬ್ಬರು ಅತಿ ಅತಿಯಾಗಿ ಆಡೋಂಥವ್ರು ಒಬ್ಬರಿದ್ದಾರೆ. ಅವ್ರುಗಳು ಸಿ ಎಮ್ ಅವರಿಗೆ ರೀಚ್ ಆಗಲಿಕ್ಕೆ ಬಿಡ್ತಾನೇ ಇಲ್ಲ. ಅವ್ರದ್ದು ಏನು ಸ್ವಾರ್ಥ ಇದೆ ಅಂತ ಅವ್ರಿಗೆ ಗೊತ್ತು. ಇವಾಗ ಕೆಲವೊಂದು ರಿಸಲ್ಟ್ ಕಡೆ ಯಾವ ಥರ ಇರುತ್ತೆ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ನಡೆದಿದಂಥ ಎಕ್ಸಾಮ್ದು ರಿಸಲ್ಟು ಇವತ್ತು ಬಿಟ್ಟಿದ್ದಾರೆ, ಅದು ಪರಿಷ್ಕೃತ ಅಂತಿಮ ಆಯ್ಕೆ ಪಟ್ಟಿ ಅಂತ. ಇನ್ನು Jto ಎರಡು ಸಾವಿರದ ಹದಿನೇಳರಲ್ಲಿ ಆಗಿದ್ದು, ಇನ್ನು ಅದ್ರ ಬಗ್ಗೆ ಅದು ಯಾವಾಗ ಕಾಲ ಬರುತ್ತೋ ಗೊತ್ತಿಲ್ಲ. ಆ ಎಕ್ಸಾಮ್ ಬರೆದ್ರೆ ಎಷ್ಟೊಂದು ಜನ ಆಲ್ರೆಡಿ ನಲವತ್ತೈದು ವರ್ಷ ಮೇಲೆ ಕ್ರಾಸ್ ಆಗಿ ಹೋಗಿದ್ದಾರೆ. ಇವರು ಲೆಟ್ರ್ ಕೊಡೋ ಅಷ್ಟರಲ್ಲಿ ಅದಕ್ಕಿಂತ ಮುಂಚೆನೇ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಡೋಕ್ಕಿಂತ ಮುಂಚೆನೇ ರಿಟೈರ್ಮೆಂಟ್ ಲೆಟ್ರ್ ಬರುತ್ತಾ ಅನ್ನೋ ಭಯ ಎಷ್ಟೊಂದು ಎಕ್ಸಾಮ್ಗಳ್ದು ಹಂಗೆ ಆಗ್ಬಿಟ್ಟೈತೆ.
ಆ್ಯಂಡ್ ಇದ್ರ ಪ ಇದ್ರ ವಿರುದ್ಧವಾಗಿ ಹೋರಾಡಲಿಕ್ಕೆ ಅಂತ ನಿಂತಿರೋ ಒಂದಷ್ಟು ಸಾಹಿತಿಗಳಿಗೆ, ಇದ್ರ ವಿರುದ್ಧ ಸ್ಟ್ರಾಂಗಾಗಿ ನಿಂತಿರುವಂಥ A K S S A ಸಂಘಟನೆಯ ಕಾಂತಕುಮಾರ್ ಸರ್ ಇವರೊಂದಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಯಾರಿಗೆ ತಾನೇ ಇರುತ್ತೆ ಹೇಳಿ? ತಮ್ಮ ಕೈಯಿಂದನೇ ಹತ್ತಾರು ಲಕ್ಷ ಸಾಲ ಮಾಡಿಕೊಂಡು ಹತ್ತಾರು ಕೇಸ್ಗಳು ಹಾಕ್ಸ್ಕೊಂಡು ನಿಸ್ವಾರ್ಥವಾಗಿ ನಿಂತ್ಕೊಳ್ಳೋಂಥದ್ದು. ಇಂಥವ್ರನ್ನ ಸಪೋರ್ಟ್ ಮಾಡಲೇಬೇಕು. ಹೆಂಗಿದ್ರು ಇವಾಗ ಕಬ್ಬಣ ಕಾದಿದೆ, ಇವಾಗ ಬಡಿನಿಲ್ಲ ಅಂದರೆ Kpsc ವಿರುದ್ಧ ಏನೂ ಮಾಡೋಕ್ಕಾಗಲ್ಲ. ಸೊ ಇದು ಬರೀ ಎಕ್ಸಾಮ್ಗೆ ಆಸ್ಪಿರೆಂಟ್ಸಿಗೆ ಮಾತ್ರ ಅಲ್ಲ, ಪ್ರತಿ ಸ್ಟೂಡೆಂಟ್ಸ್ಗಳು ಪ್ರತಿ ಸ್ಟೂಡೆಂಟ್ಗಳು ಹಾಗೆ ಪ್ರತಿಯೊಬ್ಬ ನಾಗರಿಕರು ಕೂಡ ಇದ್ರ ಬಗ್ಗೆ ಖಂಡಿಸಲೇಬೇಕಾದಂಥ ವಿಚಾರ ಇಲ್ಲಿ ನಡೀತಿರೋಂಥದ್ದು. ಯಾಕೆಂದರೆ ಇಲ್ಲಿ ಟ್ಯಾಕ್ಸ್ ಮನಿನೇ ಇಲ್ಲಿ ಪೋಲಾಗ್ತಾ ಇರೋವಂಥದ್ದು. ನಾವು ಕಟ್ಟುವಂಥ ಟ್ಯಾಕ್ಸ್ಗಳು ಕರೆಕ್ಟಾಗಿ ಯೂಸ್ ಆಗಬೇಕಂದ್ರೆ, ಈ ಭ್ರಷ್ಟಾಚಾರ ಎಲ್ಲ ಕಮ್ಮಿ ಆಗಬೇಕಂದ್ರೆ, ಈ Kpsc ನಡೀತಿರೋಂಥ ಭ್ರಷ್ಟ ವಿಚಾರಗಳು ಖಂಡಿತವಾಗಿ ನಿಲ್ಲಲೇಬೇಕು. ಸೊ ಇದರ ವಿರುದ್ಧವಾಗಿ ಹದಿನೆಂಟನೇ ತಾರೀಕು ಬೆಂಗಳೂರಲ್ಲಿ ಒಂದು ಬೃಹತ್ ಪ್ರತಿಭಟನೆ ಇದೆ. ಇದನ್ನೆಲ್ಲರೂ ಸಪೋರ್ಟ್ ಮಾಡಲೇಬೇಕು ಹಾಗೂ Kpscಯಲ್ಲಿ ಸುಧಾರಣೆ ತರಲೇಬೇಕು. ಇದಕ್ಕೆ ಇನ್ನೊಂದು ಒಳ್ಳೆ ಸೊಲ್ಯೂಷನ್ ಅಂದರೆ ಸಿ ಬಿ ಟಿ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಇವಾಗ ಸ್ಕ್ಯಾಮ್ ಆಗಿದ್ರೆ ಗೊತ್ತಾದ್ರೂ ಹೋಗ್ತೈತೆ. ಸಿ ಬಿ ಟಿ ಬಂದರೆ ನಿಜವಾಗ್ಲೂ ಎಷ್ಟು ಜನಕ್ಕೆ ಗೊತ್ತಾಗುತ್ತೆ ಈ ವಿಚಾರಗಳು? ಚಾನ್ಸೇ ಇಲ್ಲ. ಸೊ ಇದರಿಂದ ನಮ್ಮ ವಿಕಾಸ್ ಸರು ಮತ್ತು ಸತ್ಯವತಿ ಮೇಡಮ್ನ Kpscಗೆ ಮತ್ತೆ ಕರೆಸ್ಬೇಕು. ಇದು ನಮ್ಮ ಮೇನ್ ಅಜೆಂಡಾ ಆಗಿರಬೇಕು. ಇಷ್ಟು ಹೇಳ್ತಾ, ಸೊ ಇಲ್ಲಿಂಥ ಸ್ಕ್ಯಾಮ್ಗಳೆಲ್ಲ ತಡೀಲಿಕ್ಕೆ ಹದಿನೆಂಟನೇ ತಾರೀಕು ಎಲ್ಲ ಬೆಂಗಳೂರಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ thank you and ಧನ್ಯವಾದಗಳು.